ಇದ್ರಲ್ಲ ಮೋದಿ ಫೋಟೋ, ಯಾರ ಮೋದಿ ಅವ್ರ ಫೋಟೋ ಯಾರು ದುಡ್ಡಲ್ಲಿ ಕೊಟ್ಟಿದ್ದಾರೆ ಇದು?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಕೊಟ್ಟಿಲ್ಲ ರೀ ಸರ್, ಯಾವ್ದೋ ಯಾಕೆ ಕೊಟ್ಟಿಲ್ಲ.
ಗೌರ್ಮೆಂಟ್ ದುಡ್ಡು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಪಾಲಿಸಿ ಪ್ರಚಾರ ಮಾಡ್ತಾ ಇದೀವಿ ನಾವು, ಪಾಲಿಸಿ ಇಲ್ಲ ಅಂದ್ಬಿಟ್ಟು ಹೇಳ್ತಾ ಇದೀವಿ.
ನೀವು ನಿಮ್
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನಿಮ್ ಇಲಾಖೆಯ ಪಾಲಿಸಿ.
ಆಯ್ತು, ಈಗ ಪ್ರತಿಪಕ್ಷ ನಾಯಕ ಮಾತಾಡಿ ಈಗ.
ಇಲಾಖೆಯ ಪಾಲಿಸಿ.
ನೋಡಿ, ನೀವು ಆ ಕಡೆ ಈ ಕಡೆ ಚರ್ಚೆ ಮಾಡ್ಕೊಂಡು ಮುಗಿಲಿಕ್ಕೆ ಸಾಧ್ಯ ಇಲ್ಲ. ಆಯ್ತಾ? ನಿಮ್ಗೆ ಗೊತ್ತಿದೆ ಅಲ್ಲ ಪ್ರತಿಪಕ್ಷ ನಾಯಕ.
ಅಧ್ಯಕ್ಷರೇ, ನೋಡಿ, ನಾವು ಈ ಅಡ್ವರ್ಟೈಸ್ಮೆಂಟ್ ಅನ್ನ ಕೊಟ್ಟಿರೋದ್ರ ಬಗ್ಗೆ ನಾವು ತಕರಾರು ಎತ್ತಿದ್ದೀರಿ. ಅವರು ಅದಕ್ಕೆ ಯಾವ್ದಾವ್ದೋ ಜೋಡಣೆ ಮಾಡ್ತಾವ್ರೆ. ಕೋವಿಡ್ ಅಲ್ಲಿ ಆಗಿರುವಂತದ್ದು ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ.
ಅದು ಬೇರೆ, ಇದು ಬೇರೆ ಎಲ್ಲ.
ಕೋವಿಡ್ ಒಂದು ಪಾಲಿಸಿ ಎಲ್ಲಾ ರಾಜ್ಯಗಳು ಕೊಟ್ಟಿದ್ದಾರೆ, ಎಲ್ಲಾ ನೂರು ದೇಶಕ್ಕೆ ಕೊಟ್ಟಿದ್ದಾರೆ. ನೂರು ದೇಶದ ಆ, ಅಲ್ಲಿನ ಪ್ರೆಸಿಡೆಂಟು, ಅಲ್ಲಿನ ಪ್ರೈಮ್ ಮಿನಿಸ್ಟ್ರು ನರೇಂದ್ರ ಮೋದಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ, ಅಭಿನಂದನೆ ಸಲ್ಲಿಸಿದ್ದಾರೆ. ನಾವು ಅಭಿನಂದನೆ ಸಲ್ಲಿಸಿದ್ರೆ ತಪ್ಪೇನು ಅದರಲ್ಲಿ?
ಅರ್ಥ ಆಯ್ತು ಅನ್ಸುತ್ತೆ.